Welcome to channel. ನಮಸ್ಕಾರ ಎಲ್ಲರೂ ಕೂಡ. ಹೇಗಿದ್ದೀರಿ ಎಲ್ಲ? ಎಂಚ ಉಲ್ಲರ್ ಮಾತೆರ್ಲ? ಓಕೆನಾ? ಹೀಗೆ ಅಂತ ಹೇಳ್ತಾ, IPL ಬಗ್ಗೆ ಎಲ್ಲರೂ ಕೂಡ ಗೊತ್ತಿರ್ಬೋದು. ಹೆಚ್ಚಿನವರು ಮಹಿಳೆಯರಿರ್ಬೋದು, ಪುರುಷರಿರ್ಬೋದು, ಸಣ್ಣ ಮಕ್ಕಳಿರ್ಬೋದು, ಏಜಾದವರು ಇದ್ದವರು, ಇವರೆಲ್ಲರೂ ಕೂಡ ಯಾವುದೇ ಕಾರ್ಯಕ್ರಮ ಮಿಸ್ ಮಾಡಿದ್ರು ಕೂಡ IPL ಅನ್ನು ಮಿಸ್ ಮಾಡುವುದೇ ಇಲ್ಲ. ಯಾಕೆಂತ ಹೇಳಿದ್ರೆ ಅಷ್ಟು ಮಜಾ ಇದೆ. ಭಾರತ ಇರ್ಬೋದು, ಬೇರೆ ಬೇರೆ ದೇಶದವರನ್ನು ಮಿಕ್ಸ್ ಮಾಡಿ ಆಡುವಂಥ ಆಟದಲ್ಲಿ ತುಂಬ ಮಜಾ ಇದೆ. 20 ಓವರ್ ಅಂತ, 20 ಓವರಲ್ಲಿ ಬಹಳ ಒಂದು ಅದ್ಭುತವಾದಂಥ ಆಟವನ್ನು ಆಡ್ತಾರೆ. ಇದುವರೆಗೆ ಮೊನ್ನೆವರೆಗೆ ನಾವು ಮ್ಯಾಚನ್ನು ನೋಡ್ತಿದ್ವಿ, ಆದರೆ ಅಷ್ಟು ಮಜಾ ಸಿಗ್ತಿರ್ಲಿಲ್ಲ. ಆದರೆ ನಿನ್ನೆ ನಡೆದಂಥ ಮ್ಯಾಚ್ ಇದೆ ಅಲ್ಲ, ಹೈದರಾಬಾದ್ ಮತ್ತು ಪಂಜಾಬ್, ಎಂಥ ಮ್ಯಾಚ್ ಅದ್ಭುತವಾಗಿತ್ತು. ಅದರಲ್ಲಿ ಕೂಡ ಮೊದಲಿಗೆ ಪಂಜಾಬ್ ಅವರು ಬ್ಯಾಟ್ ಮಾಡಿ 260 ಸಮಥಿಂಗ್ ಹೊಡೆದ್ರು. ನಾನು ಅಂದ್ಕೊಂಡಿದ್ದೆ, ಸೋಲ್ತಾರೆ, ಅಷ್ಟು ಯಾರು ಚೇಸ್ ಮಾಡ್ತಾರೆ ಅಂತ. ಆದರೆ ಹೈದರಾಬಾದಿನ ಅಭಿಷೇಕ್ ಎಂಥ ಬ್ಯಾಟಿಂಗ್, ಸೂಪರ್ ಬ್ಯಾಟಿಂಗ್, ಅದ್ಭುತ ಬ್ಯಾಟಿಂಗ್. ಇಂಥವ್ರನ್ನ ನಮ್ಮ ಇಂಡಿಯಾ ಟೀಮಿಗೆ ಏನು ಸೇರಿಸುವುದೇ ಇಲ್ಲ. ಬೇರೆ ಬೇಕಾದವರನ್ನೆಲ್ಲ ಹಾಕ್ತಾರೆ, ಬೇಡದವರನ್ನೆಲ್ಲ ಹಾಕ್ತಾರೆ. ಆದರೆ ಇಂಥ ಬ್ಯಾಟ್ಸ್ಮನ್ ಅನ್ನು ಯಾರು ಕೂಡ ಜಾಸ್ತಿ ಹಾಕುದಿಲ್ಲ. ಎಷ್ಟು ಸೂಪರ್ ಆಗಿ ಆಡಿದ್ರಂದ್ರೆ, ಅಭಿಷೇಕ್ ಶರ್ಮದಿಂದನೇ ನಿನ್ನೆ ಏನು ಹೈದರಾಬಾದ್ ವಿನ್ ಆಗಿದೆ. ಅತ್ಯುತ್ತಮ ಆಟ, ಸೂಪರ್, ಎಲ್ಲ ಕೂಡ ಸಿಕ್ಸ್ ಫೋರ್. ಇಂಥ ಒಂದು ಅದ್ಭುತ ಆಟಗಾರ ನಮ್ಮ ಇಂಡಿಯಾದಲ್ಲಿ ಇದ್ದಾನೆ ಅಂತ ಹೇಳಲಿಕ್ಕೆ ನಮಗೆಲ್ಲರೂ ಕೂಡ ಹೆಮ್ಮೆ ಆಗ್ತದೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಇನ್ನೂ ಎಲ್ಲ ಬರುವಂಥ ಎಲ್ಲ ಮ್ಯಾಚ್ಗಳು ಸೂಪರ್ ಆಗಿರ್ತದೆ. ಹಾಗಾಗಿ ಬಿಡುವು ಸಿಕ್ಕಾಗ, ಕೆಲವು ಬ್ಯುಸಿ ಇರ್ತೀರಿ, ನಮ್ಮ ಮನೆ ಕೆಲಸ, ತಮ್ಮ ತಮ್ಮ ಏನು ಹೆಚ್ಚು ಒತ್ತಡಗಳಿದ್ದಾಗ ನೋಡ್ಲಿಕ್ಕೆ ಸಾಧ್ಯ ಆಗುದು. ಆದರೆ ಸಂಜೆ ಹೊತ್ತು ಏನೋ ಫ್ರೀ ಇದ್ದಾಗ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಯಾಕಂದ್ರೆ ತುಂಬ ಚೆನ್ನಾಗಿದೆ ಮ್ಯಾಚ್. ಅಭಿಷೇಕ್ ಶರ್ಮಾ ಯಾರು ಅಂತ ಹೇಳಿದ್ರೆ, ಯುವರಾಜ್ ಸಿಂಗ್ ಪಾಳಯದಲ್ಲಿ ಬಂದವನು. ಅಂದ್ರೆ ಅಭಿಷೇಕ್ ಶರ್ಮನಿಗೆ ಸಂಪೂರ್ಣ ಕೋಚ್ ಮಾಡಿದಂಥ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಯುವರಾಜ್ ಸಿಂಗ್. ಯುವರಾಜ್ ಸಿಂಗ್ ಅಭಿಷೇಕ್ ಪೂರ್ಣವಾದಂಥ ಕೋಚನ್ನ ಮಾಡಿದ್ದಾರೆ. ಅವರ ಬಗ್ಗೆ ಅವರು ಏನು ಹೇಳಿದ್ದಾರೆ ಅಂತೇಳಿ ಮತ್ತೆ ನಿಮಗೆ ವಿಡಿಯೋ ನಾನು ಹಾಕ್ತೀನಿ. ಇನ್ನೊಂದು ಏನು ಅಂತ ಹೇಳಿದ್ರೆ, ಈಗ IPL ಆಟ ಆಡುವಾಗ ಏನೇ ಇರ್ಲಿಕ್ಕೆ ಏನೇ ಇದ್ದಿದ್ರು ಕೂಡ ಆ ವಿರಾಟ್ ಕೊಹ್ಲಿ ಎಷ್ಟು ಆರಾಮಾಗಿರ್ತಾರೆ, ಎಷ್ಟು ಹ್ಯಾಪಿ ಆಗಿರ್ತಾರೆ, ಅದು ವಿಶೇಷವಾಗಿ ಮತ್ತೆ ನಾನು ನಿಮಗೆ ತೋರಿಸ್ತೇನೆ. Okay, thank you.
Punjab ವಿರುದ್ಧದ ಪಂದ್ಯದಲ್ಲಿ ಅಭಿಷೇಕ್ ಶರ್ಮಾ ಪಂಜಾಬ್ ಅನ್ನ ಶೇಕ್ ಮಾಡಿದ್ದಾರೆ. 141 ರನ್ ಅನ್ನು ಗಳಿಸಿ ಹತ್ರ ಹತ್ರ 300 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದ್ದಾರೆ. ಎಲ್ಲ ಪಂಜಾಬ್ ಬೌಲರ್ಗಳನ್ನ ಬೆಂಡೆತ್ತಿದ್ದಾರೆ. ಇಲ್ಲಿ ಇವರ ಶತಕಕ್ಕೆ ಮೊದಲಿಗೆ ಅಭಿನಂದನೆ ಸಲ್ಲಿಸೋದು ಅಂದ್ರೆ ಯುವರಾಜ್ ಸಿಂಗ್. ಯಾಕೆಂದ್ರೆ ಇವರು ಯುವರಾಜ್ ಸಿಂಗ್ ಬೆಳೆಸಿದಂತ ಹುಡುಗ. ಪದೇ ಪದೇ ಪ್ರತಿ ಪಂದ್ಯದಲ್ಲಿ ಯುವರಾಜ್ ಸಿಂಗ್ ಇವರ ಬ್ಯಾಟಿಂಗ್ ಬಗ್ಗೆ ಮಾತಾಡ್ತಾರೆ.
ಇವತ್ತು ಅವರ ಟ್ವೀಟನ್ನು ಎಲ್ಲರೂ ಕಾಯ್ತಾ ಇದ್ರು. ಅವರು ಟ್ವೀಟ್ ಮಾಡಿದ್ದು ಕೂಡ ವಿಶೇಷವಾಗಿತ್ತು. ಅಯ್ಯೋ, ಇದು ನೀನಾ? 98 ರನ್ ಹೊಡೆದಾಗ ಸಿಂಗಲ್ಲು, 99 ರನ್ ಹೊಡೆದಾಗ ಸಿಂಗಲ್ಲು, ಇದು ಅಭಿಷೇಕ್ ಶರ್ಮಾನ ಅಂತ ನಂಗೆ ಆಶ್ಚರ್ಯ ಆಯಿತು ಅಂತ ಯುವರಾಜ್ ಸಿಂಗ್ ಟ್ವೀಟ್ ಮಾಡಿದ್ದಾರೆ. ಈ ಟ್ವೀಟ್ಗಿಂತ ಮೊದಲು ಹಿಂದೆ ಕೆಲವು ತಿಂಗಳುಗಳ ಹಿಂದಿನ ವಿಡಿಯೋ ನೋಡಿದಾಗ ಅಭಿಷೇಕ್ ಶರ್ಮಾ ಅವರ ಬಗ್ಗೆ ಅವರು ಪ್ರಾಕ್ಟೀಸ್ ಮಾಡ್ತಾ ಇರುವಾಗ ಅಲ್ಲಿದ್ದಂಥ ಯುವರಾಜ್ ಸಿಂಗ್ ಗ್ರೌಂಡ್ನಲ್ಲಿ ಹೇಳ್ತಾರೆ, ನೀನಿನ್ನೂ ಸುಧಾರಿಸಿಲ್ಲ ಬಿಡು, ನೀನು ಗ್ರೌಂಡಲ್ಲಿ ಆಡು, ನೆಲದ ಮೇಲೆ ಹೊಡಿ ಅಂದರೆ ಎಲ್ಲ ಬಾಲ್ಗಳನ್ನು ಕೂಡ ಗಾಳಿಲೇ ಹೊಡಿತಾ ಇರ್ತೀಯ, ಎಲ್ಲವನ್ನೂ ಸಿಕ್ಸ್ ಹೊಡಿಯೋಕ್ಕೆ ಟ್ರೈ ಮಾಡ್ತೀಯ, ಫೋರ್ ಹೊಡಿ, ಸಿಂಗಲ್ ತಗೋ, ಕ್ರೀಸಲ್ಲಿ ರನ್ ಮಾಡು ಅಂದರೆ ಮಾಡಲ್ಲ, ನಿಂತಲ್ಲಿಂದನೇ ಫೋರು ಸಿಕ್ಸ್ ಹೊಡಿತೀಯ, ನೀನು ಸುಧಾರಿಸಿಲ್ಲ ಬಿಡು, ನೀನು ಸರಿ ಆಗಲ್ಲ ಅಂಥೇಳಿ ಗುರು ಹೇಗೆ ಶಿಷ್ಯನಿಗೆ ಬೈತಾರೋ ಆ ರೀತಿ ಬೈದಿರ್ತಾರೆ. ಸ್ವಲ್ಪ ಗ್ರೌಂಡಲ್ಲಿ ಆಡು, ಸುಮ್ಮನೆ ಯಾವಾಗಲೂ ಸಿಕ್ಸು ಹೊಡೆಯೋದಕ್ಕೆ ಹೋಗ್ಬೇಡ, ಸಿಕ್ಸ್ ಹೊಡೆಯೋಕೆ ಹೋದ್ರೆ ಕ್ಯಾಚ್ ಆಗ್ಬಿಡೋ ಚಾನ್ಸಸ್ ಇರುತ್ತೆ ಅಂತ ಹೇಳಿ ಎಚ್ಚರಿಕೆ ಹೇಳಿರ್ತಾರೆ. ಆದರೂ ಕೂಡ ಬಿಸಿ ರಕ್ತದ ಯುವಕ ಅಭಿಷೇಕ್ ಶರ್ಮಾ ಆ ರೀತಿ ಆಡೋದಿಲ್ಲ. ಇಲ್ಲಿವರೆಗೂ ಕೂಡ ಅವರು ಶತಕ ಹೊಡೆದಾಗೆಲ್ಲ ಆಲ್ವೇಸ್ ಸಿಕ್ಸು ಫೋರ್ಗಳಲ್ಲೇನೆ ಕಂಪ್ಲೀಟ್ ಮಾಡ್ತಾ ಇರ್ತಾರೆ. ಆದರೆ ಇವತ್ತಿನ ಪಂದ್ಯದಲ್ಲಿ ಮಾತ್ರ ಅವರು 98 ಆದಾಗ ಸಿಂಗಲ್ ತಗೋತಾರೆ, 99 ಆದಾಗ ಕೂಡ ಸಿಂಗಲ್ ತಗೋತಾರೆ. ಅಂದರೆ ಶತಕವನ್ನು ಮಾಡಲೇಬೇಕು ಅಂತ ಡಿಸೈಡ್ ಮಾಡಿ 4-6 ಹೊಡೆಯೋದಕ್ಕೆ ಹೋಗಲ್ಲ. ಎಲ್ಲಾದರೂ 4-6 ಹೊಡೆದು ಕ್ಯಾಚ್ ಆಗಿ ಔಟ್ ಆಗೋದು ಯಾಕೆ ಅಂತ ಯೋಚನೆ ಮಾಡ್ತಾರೆ. ಇದು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗ್ತಾ ಇದೆ. ಅಂತೂ ಇಂತೂ ಅಭಿಷೇಕ್ ಶರ್ಮಾ ಗುರುವಿನ ಮಾತನ್ನ ಪಾಲಿಸಿದ್ದಾರೆ. ಹನುಮಾನ್ ಜಯಂತಿ ದಿನ ಶ್ರೀರಾಮನ ಮಾತನ್ನ ಹನುಮ ಹೇಗೆ ಪಾಲಿಸ್ತಾನೋ ಹಾಗೆ ಯುವರಾಜ್ ಸಿಂಗ್ ಮಾತನ್ನ ಪಾಲಿಸಿ ಅಭಿಷೇಕ್ ಶರ್ಮಾ ಗುರುಗಳ ನೆಚ್ಚಿನ ಶಿಷ್ಯ ಅನ್ಸ್ಕೋತಾ ಇದ್ದಾರೆ. ಅದನ್ನ ಮೆಚ್ಕೊಂಡು ಯುವರಾಜ್ ಟ್ವೀಟ್ ಮಾಡಿದ್ದಾರೆ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.